ತುತ್ತಲ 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 ನೋಡ ಕಡೆ ಅಂತ ತುತ್ತಲ ತುತ್ತಲ ತುತ್ತಲ.
ಏ, ಕರೆಕ್ಟ್ ಹೇಳ.
ಸೂಸಲ. ಒಗ್ಗರಣೆ ಮಂಡಾಳ ಒಗ್ಗರಣೆ.
ನಂದು ಮುಗೀತು.
ಮಂಡಾಳ ಒಗ್ಗರಣೆ. ನಿಂದು ಆಯ್ತಾ ಊಟ?
ನಾನು ಮುಗ್ ಆಯ್ತು, ಅರಿಂದ ನಂದು ಆಯ್ತು ಇಬ್ರದು.
ನಿಂದು ನಾಷ್ಟ ಆಯ್ತಾ? ನಿಂದು ಅಮಿತ್
ಮಂಡಾಳ ಒಗ್ಗರಣೆ ಮೊಸರು.
ಭೀಮಮ್ಮ
ಸೂಸ್ಲ ಅಂತ.
ಮಂಡಾಳ ಒಗ್ಗರಣೆ.
ಸೂಸ್.
ಹ್ಞೂ, ಆಯ್ತಾ ರೀ?
ಆಯ್ತು.
ಎಷ್ಟು ಜಲ್ದಿ ತಿಂದಿಲ್ಲ ಅವ್ರು ಎಲ್ಲರೂ, ಇನ್ನೂ ತಿನ್ನಕತ್ತಾರ.
ಉಂಡೆ ಅಲ್ಲತ್ತ.
ಹಾಂ ಅರಿ, ಯಾಕರಿ ಸ್ವಲ್ಪ ತಿಂದಿ?
ತಿಂದೆ.
ನಿಮ್ಮ ದೇವಣ ನಮ್ಮೂರು ಸ್ಪೆಷಲ್ ಇದು ಒಗ್ಗರಣೆ.
ಮಾಡ್ತೀನಿ.
ನಮ್ದು ರಾಯಚೂರಾಗ ಸಿಗಲ್ಲ ಇವು ಕೊಪ್ಪಳ ಮಂಡಾಳ. ನಾವು ಊರಿಂದ ಬರ ಮುಂದೆ ತೊಗೊಂಬಂದಿರ್ತೀನಲ್ಲ, ಇವೇ ನೋಡಿ ಕೊಪ್ಪಳ ಮಂಡಾಳ ಅಂತ ಮಸ್ತ್ ಇರ್ತಾವೆ
ಇದನ್ನ ಹತ್ತಿದ್ರೆ ಬಂತು.
ಮಂಡಾಳ ಇವು, ಗೊತ್ತಾ?
ಹೌದಾ?
ಹ್ಞೂ, ಟೇಸ್ಟ್ ಇಷ್ಟ ನನಗಿದೆ. ಅಂದರೆ ಪಂಚಪ್ರಾಣ ಅಂತಾರಲ್ಲ, ಅದ್ರಾಗ ಒಂದು ಪ್ರಾಣ ಈ ಒಗ್ಗರಣೆ ಅಂದರೆ ನನ್ಗೆ, ಗೊತ್ತಾ?
ಬಾಯ್.
ಹ್ಞೂ, ಹೇಳೋದೇ ಬೇಡಪ್ಪ ಸುಮ್ಮನೆ. ಹ್ಞೂ, ಆಯ್ತು. ಇನ್ನು ಒಂದು ಎರಡು ಮೂರು ಎರಡು ಮೂರು ತುತ್ತಾದರೆ ಖಾಲಿ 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 ನೋಡು. ಹಾಂ, ವೆರಿ ಗುಡ್, ವೆರಿ ಗುಡ್. ಮಧ್ಯಾಹ್ನ ಇಲ್ಲೇ ವಾಪು ನೀನು, ಮಧ್ಯಾಹ್ನ ಇಲ್ಲೇ ಬಾ ನಮ್ಮ ಜೊತೆ ಉಣಂತೆ ಅಂತ.
ನಮ್ಮ ಮಧ್ಯಾಹ್ನ ಏನ್ ಸ್ಪೆಷಲ್?
ಏನು ನೋಡಬೇಕು? ಹಾಂ.
ನಾನು ಇವಾಗ ಡಿಸೈಡ್ ಮಾಡಿ
ಸ್ಪೆಷಲ್ ಅಂತೀವಿ.
ಹ್ಞೂ.
ನಾನು ನಾನು ಈಗ ಇವಾಗ ಡಿಸೈಡ್ ಮಾಡಿ ತಿಂತೀನಿ, ಇಲ್ಲಾಂದ್ರೆ ಇಲ್ಲ.
ಸ್ಪೆಷಲ್ ಅಂತೀವಿ.
ಹಾಂ, ಜಲ್ದಿ ಆಯ್ತು. ಎರಡೇ ತುತ್ತು, ಎರಡೇ ತುತ್ತು, ಖಾಲಿ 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 ಖಾಲಿ.
ಅವಾಗ ತಿಂದಿಲ್ಲಲ್ಲ ಸಾಯಂಕಾಲ, ನಾನು ಏನು ತಿಂದಿಲ್ಲಲ್ಲ ಮತ್ತೆ ಸಾಯಂಕಾಲ.
ವಾ, ನೋಡು ನೋಡು, ಅವ್ ತಲೆ ಬಗ್ಸಿ ಹೆಂಗೆ ತಿನ್ನಕತ್ತ ನೋಡು. ಎಷ್ಟು ಜಾಣ್ಯಾಗೆ ನೋಡು ಮಾಡು. ಹ್ಞೂ, ಜಲ್ದಿ, ಫಾಸ್ಟು ಫಾಸ್ಟ್.
ಮಮ್ಮಿ.
ಹಾಂ, ಯಾರಿ ಎಣ್ಣೆ ಬದ್ನೆಕಾಯಿ ಮತ್ತು ಚವಳೆಕಾಯಿ ಊರಿಂದ ತಂದಿದ್ವಲ್ಲ, ಗ್ರೀನ್ ಬದನೆಕಾಯಿ, ನಮ್ಮ ಊರಿನ ಬದನೆಕಾಯಿ, ಅವು ಅವು ಮಾಡಕತ್ತೀನಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಎಣ್ಣೆ ಬದನೆಕಾಯಿ ಮಾಡಕತ್ತೀನಿ. ಈ ಕಡೆ ಚವಳೆಕಾಯಿ ರೆಡಿ ಹಾಕತ್ತದ, ಚವಳೆಕಾಯಿ ಪಲ್ಯ. ಏನಾರಿ ಚೆನ್ನಾಗಿತ್ತ ಬೆಳಗ್ಗೆ ಮಂಡಳ ಒಗ್ಗರಣೆ?
ಹ್ಮ್ ಹ್ಮ್
ಹಾಂ, ತೊಗೊಂಡಿಲ್ಲ ಬಿಡು ಭಾಳತ್ತು.
ಹೇಳು.
ಹಾಯ್ ಫ್ರೆಂಡ್ಸ್, ನಾವು ಹೊಲಕ್ಕೆ ಹೋಗ್ತಿದ್ದೀವಿ.
ನಾವು ಹೊಲಕ್ಕೆ ಹೋಗ್ತಿದೀವಿ ಈಗ.
ಯಾವ ಯಾವ ಊರಾಗೈತೆ?
ಅನ್ಸಾಗರ್
ಹನಮ್ ಸಾಗರ್.
ತಗೋ ಅಮಿತ್.
ಈಗ ಈಗ ಜಸ್ಟ್ ಕುಷ್ಕಿ ಬಿಟ್ವಿ. ಅಣ್ಣ, ಸ್ಕ್ಯಾನರ್.
ಗೋಪಾಲ್
ಅಣ್ಣ.
ಪೆಟ್ರೋಲ್ ಹಾಕ್ಸ್ಕೊಂಡಿದ್ವಿ, ಇನ್ನೇನು ಹೊರಟ್ವಿ.
ಸರಿ ಅಮಿತಾ,
ಫ್ರೆಂಡ್ಸ್, ಒಳಗೆ ಹೋಗ್ಕತ್ತೀವಿ. ಅಪ್ಪ ನಡೆಯಪ್ಪ. ಅಮಿತ್.
ನೋಡಿ, ನಮ್ಮ ಕಬ್ಬು ಹೆಂಗಿದೆ.
ಅಲ್ಲಿ ನೀನ್ ಮಾಡಿರ್ತೀನಿ ನೋಡ ಅಮಿತ ನೀನು.
ಅಲೇ ಅಲೇ, ಚಪ್ಪಲ್ ಒಳಗಾತಿದ್ದ.
ಛೀ, ನೀನು ಒಂದೊಂದ್ ಮಾಡಲ್ಲ ನೋಡ ಅಮಿತ್ ನೀನು.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಕಬ್ಬು.
ಕಬ್ಬುಗ ಅಮಿತ ನೋಡ, ನನ್ ಕಾಲಲ್ಲಿ
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಕಬ್ಬು ಇಲ್ಲಿ. ಇದು ಟೂ ಮಂತ್ಸ್ ಇದೆ ಕಬ್ಬು.
ನನ್ ಕಾಲಲ್ಲಿ ತಳ್ಕೊಬೇಕು ಹೇಳ ಅಮಿತ್.
ಟೂ ಮಂತ್ಸ್ ಕಬ್ಬು.
ಫ್ರೆಶ್ ಆಯ್ತಾ ಇಲ್ಲ? ಹಾಂ, ಮೆಲ್ಲಕ ಮೆಲ್ಲಕ ಚಪ್ಪಲಿ ಎಲ್ಲ ತೊಳ್ಕೊಳ್ರಿ ಅಲ್ಲಿ.
ಐದು.
ಹಾಂ, ತೊಳ್ಕೊ.
ಬಂದ್ಬಿಡ್ರಿ.
ಬಾ ದೇವ, ಬಾ ಈ ಕಡೆ ಬಾ. ಹೆಂಗ ಅನ್ಸಿತ್ತ ದೇವಾ?
ಚೆನ್ನಾಗ್ ಅನಿಸ್ತು.
ಹಾಂ, ಯಾವಾಗ ಫಸ್ಟ್ ಟೈಮಾ ಹಿಂಗೆ ಹೊಲ್ದಾಗ ಬಂದು ಸ್ನಾನ ಮಾಡಿದ್ದ?
ಹ್ಮ್
ಹಾಂ ದೇವಾ, ಫಸ್ಟ್ ಟೈಮ್ ಹೆಂಗಿತ್ತು?
ಹಾ, ಚೆನ್ನಾಗಿತ್ತು.
ಬರ್ರಿ ಪವನ್.
ಏ ಮಂಡಾಳ್ರಿ, ಏನಿಲ್ಲ,
ಲೈಟ್ನಾಗ ಬಾ. ನಾವು ಅವಸರ ಬಸರು ಎರಡು ಮಂಡಳ ಮಾಡ್ಕೊಂಬಂದ್ರೆ ಇವ್ರಿಗೆ ಬರೋದು ಗೊತ್ತಿದ್ದಿಲ್ಲ.
ಇರ್ಲಿ ಬರ್ರಿ. ಬಾ ದೇವ ಇಲ್ಲಿ ಬಾ. ಅಷ್ಟು ದೂರ ಹೋದ್ರೆ ಹೆಂಗ ದೇವ? ತಗೋ ಕೊಟ್ಟು ಬಾ.
ನಾವೆಷ್ಟು ದೂರ ಹೋದ್ರೆ
ನೋಡಿಲ್ಲ ಕಿತ್ತ ಇಟ್ಟದ ಗಿಡ.
ಬಾ ಅಮಿತ್,
ಹೌದಾ?
ಬಾ ಅಮಿತಾ.
ಎತ್ತರ ಚಲೋ.
ಸರಿ ಸರಿ ತಗೋ ಕೊಟ್ಟು ಬರ್ ಬಾರಿ.
ಹ್ಮ್ ತಾ ಮಮ್ಮಿ.
ಕೊಟ್ಟು ಬಾ ಮಹೇಶ್ ಮಾಮ ಕೊಡು ಮೆಲ್ಲಕ್ಕೆ. ಆ ಅಣ್ಣಗೊಂದು ಕೊಡು. ಏ ಬಾರೋ ಸಂಗಮೇಶ, ಬಾ ತಗೋ. ಇಡಿಯ ಸಂಗಮೇಶಗೊಂದು ಕೊಡು. ಅಮಿತಾ ತಗೋ, ಸಂಗಮೇಶಗೊಂದು ಕೊಡು. ಮೆಣಸಿನ್ಕಾಯಿ ಒಂದು ತಂದಿಲ್ಲ ಅವು, ಸ್ವಲ್ಪ ಬಾಡ್ಸ್ಕೊಂಬರ್ಬೇಕಿತ್ತು ಮೆಣಸಿನ್ಕಾಯಿ, ಮಸ್ತ್ ಇರ್ತಿತ್ತು.
ನನಗೆ ಇದ್ರ ಪ್ಲೇಟ್ನಾಗ ಹಾಕಿಬಿಡು.
ಆ ಸಣ್ಣದೈತೆ ಪ್ಲೇಟ್
ಮುಸುಳಿಕೆ ಮುಸುಳಿಕೆ ಐತಲ್ಲ, ಆಗಾಗಲ್ಲ ಅವು.
ತಗೋ.
ಇನ್ನೂ ಮೂರು ಅದ ನಿಮ್ಗೆ ಹಾಕೋ ಕರೆಕ್ಟ್.
ನಾ ಈ ಮುಚ್ಚಳದಾಗ ತಿಂತೀನಿ ತಗೋ.
ಹ್ಞೂ, ನಾ ಅದ್ರಾಗ ಹಾಕಿ
ಅಮಿತಾ, ದೇವಾ ಬಂದ್ ಮಾಡಿ.
ಇವ್ರಿಗೆ ಮೂರು
ಹ್ಮ್ ಹ್ಮ್
ಹ್ಞೂ ಟೇಸ್ಟ್ ಹಂಗಿದೆ.
ಮಸ್ತ್ ಐತಿ
ಮನೆಗೆ ಚಲೋನಾ ಇಲ್ಲಿ ಚಲೋನಾ?
ಇದು.
ಇಲ್ಲೇ ನಿಮ್ಗೆ ಊಟ ಮಾಡ್ಸಕ್ಕೆ ಅಲ್ಲಿಂದ ಕಾರ್ನಾಗ ಇಲ್ಲಿ ಕರ್ಕೊಂಬರ್ಬೇಕಾ?
ಹ್ಮ್ ಹ್ಮ್ ಹ್ಮ್
ಹಾಂ ಹ್ಞೂ
ಇದಕ್ಕೆ ಹ್ಮ್ ಹ್ಮ್
ಅರಿ ಟೇಸ್ಟ್
ಅಂಗಡಿ ಬಿಟ್ಟು.
ಚೆನ್ನಾಗಿದ್ದದ.
ದೇವಣ್ಣ.
ಚೆನ್ನಾಗದ. ನಮ್ಮ ಅಲ್ಲಿ ಹೋಗಿ ಕೇಳ್ಕೊಂಡ್ ಬರ್ಲಿ.
ನೋಡಿ friends, two month sugar cane ಹೇಗಿದೆ.
ನೀನು ನನಗೆ ಹೆಂಗ್ ಗೊತ್ತು? ಒಳಗ್ ಬಾ. ನೀರೇ ಬಿಟ್ಟಿಲ್ಲ ನೋಡಿ ಇಲ್ಲಿ ನಮ್ಗೆ. ಇದು ನಿನ್ನೆ ಎಣ್ಣೆ ಹೊಡೆದ್ರು ದೇವ. ಹೌದಾ ಮಿತ್ತು?
ಇಲ್ಲ, ಹೊಡೆದಿಲ್ಲ ಅಂತ
ಮತ್ತೆ ಮತ್ತೆ ಎಲ್ಲ ಗಿಡಗಳು ಎಣ್ಣೆ ಹೊಡಿತಾರೆ ಅಂತ ಹೇಳ್ತಿದ್ರು.
ಹಂಗೆ ಸುಳ್ಳು.
ನೀವು ಮುಂದೋಗಲ್ಲ ಮಿತ್ತು, ಮುಂದೋಗಂಬ. ಮತ್ತೆ ನಾವು ಕಲ್ದೋಗಿದ್ದೀವಿ, ಕಲ್ದೋಗಿವಿ. ಕಳ್ದಾಗಲ್ಲ ಅಲ್ಲೇ. ಹಿಂಗಿದ್ದ ದೇವ್ ದೊಡ್ಡ ದೊಡ್ಡ ಕಬ್ಬುಗಳು. ಸರಿ ಅಮಿತ್, ಒಳಗೆ ಹೋಗಿ.
ಅದೇ ಅದೇ ಏನ್ ಮಾಡಕತ್ತಿ? ಅದೇ
ತಪ್ಪಲ್ ತಕೊಳಕತ್ತೀನಿ, ತಕೊಳಕತ್ತೀನಿ.
ಅದೇ ಏನ್ ಮಾಡಕತ್ತಿ? ಅದೇ.
ದೇವಾ ಬಾ. ಇಲ್ಲಿ ಮಾಡಕತ್ತಾಟ.
ಇಲ್ಲಿ ನೋಡಿ, ರೊಟ್ಟಿ ರೋಟಿ ಕಾಳು ಪಲ್ಯ.
ಅಮಿತ್, ಆಮೇಲೆ ಸ್ವಲ್ಪ ಇದು ನಿಮ್ದು ಹೊಲ ಯಾವ ಊರಾಗ ಐತೆ ಅಮಿತ್?
ಹೆಸ್ರು ಕಾಳು. ಕಾಯಿ.
ಇಲ್ಲಿ.
ಕಡೆ ಇಡ್ತೀರಿ.
ಹ್ಮ್, ಮಾವಿನಕಾಯಿ ಚಟ್ನಿ.
ಇದು ಸ್ವಲ್ಪ ಇದ್ದಾಗ ಅಲ್ಲಿ ಇಡ್ತೀರಿ ಇದು.